ನೀತಿಯ ಹಸ್ತದಿ ಸಹಿಸಿ ನಡೆಸುವ ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಾಯ್, ನಮಸ್ತೆ, welcome back to my channel Gospel Keyboard Tutorials. ಹೇಗಿದ್ದೀರಾ ನೀವೆಲ್ಲರೂ ಕೂಡ? ರೆಗ್ಯುಲರ್ ಆಗಿ ನೀವೆಲ್ಲರೂ ಕೂಡ ಕೀಬೋರ್ಡ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಈ ವಿಡಿಯೋದಲ್ಲಿ ತುಂಬ ಎಕ್ಸೈಟಿಂಗ್ ಆಗಿರೋ ಒಂದು ಇನ್ನೊಂದು ಲೆಸನ್ನು ಮತ್ತು ಇನ್ನು ತುಂಬ ಇನ್ಫಾರ್ಮೇಟಿವ್ ಆಗಿರೋ ಇನ್ನೊಂದು ಲೆಸನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಅದೇ ಇವತ್ತು ನಾವು ಕಲಿತಾ ಇರೋದು ಲೆಸನ್ ನಂಬರ್ ಮೂವತ್ತ್ಮೂರು, Jaya koduva devarige. So ಲೆ ಆಲ್ರೆಡಿ ನಾವು ಟೂ ರಿದಮ್ಸ್ ಆ್ಯಂಡ್ ಪ್ಯಾಟರ್ನ್ಸ್ನ ಕಲಿತಾ ಇದ್ದೀರಲ್ವ. ತುಂಬ ಜನ ಹೇಳ್ತಾರೆ, ಸರ್ ನಾವು ಕೀಬೋರ್ಡ್ ಪ್ಲೇ ಮಾಡುವಾಗ ಮಧ್ಯದಲ್ಲಿ ಒಂದು ಸಾಂಗನ್ನು ಪ್ಲೇ ಮಾಡುವಾಗ ಮಧ್ಯದಲ್ಲಿ ತುಂಬ ಗ್ಯಾಪ್ ಥರ ಬರುತ್ತೆ, ಅದು ಏನು ಮಾಡಬೇಕು ಅಂತ. ಆ ಗ್ಯಾಪ್ಸನ್ನು ಫಿಲ್ ಮಾಡೋದಕ್ಕೆ ನಾವು ರಿದಮ್ಸನ್ನು ಕಲಿತಾ ಇರೋದು. ಸೊ ರಿದಮಿಂದ ನಾವು ಸ್ಟಾರ್ಟ್ ಮಾಡಿದ್ರೆ ಆ ಗ್ಯಾಪ್ಸ್ ಅನ್ನೋದು ಕಾರ್ಡ್ಗೆ ಕಾರ್ಡ್ಗೆ ಮಧ್ಯದಲ್ಲಿ ಬರೋ ಗ್ಯಾಪ್ ಎಲ್ಲ ಫುಲ್ ಆಗೋಗುತ್ತೆ. ಸೊ ಆದ್ದರಿಂದ ರಿದಮ್ಸ್ ತುಂಬ ಮುಖ್ಯ. ಆದ್ದರಿಂದ ನೀವು ಯಾರು ಕೂಡ ಈ ರಿದಮ್ಸ್ ಲೆಸನ್ನ ಸ್ಕಿಪ್ ಮಾಡದೆ ಎಲ್ಲರೂ ಕೂಡ ಕಲೀರಿ. ಸೊ ನಾವು ಲೆಸನ್ ನಂಬರ್ ಮೂವತ್ತರಿಂದ ಮೂವತ್ತರಿಂದ ಈ ಟೂ ಫೋರ್ತ್ ರಿದಮ್ನ ಸ್ಟಾರ್ಟ್ ಮಾಡಿದ್ದೀವಿ. ಟೂ ಫೋರ್ತ್ rhythm ಏನು, ಅದು ಯಾವ ಥರ, ಯಾಕೆ ಟೂ ಫೋರ್ತ್ ಅಂತ ಕರೀತಾರೆ, ಅದರ ಸೌಂಡ್ ಯಾವ ಥರ ಕೇಳಿಸುತ್ತೆ ಅನ್ನೋದು ಇಂಟ್ರೊಡಕ್ಷನ್ ಅದು. ಅದಾದಮೇಲೆ ಅದನ್ನು ಒಂದು ಸಾಂಗ್ನ ಪ್ಲೇ ಮಾಡೋ ಲೆವೆಲ್ಗೆ ಯಾವ ಥರ ಕಲಿಬೇಕು ಅನ್ನೋದು ಇಂಪ್ರೂವೈಸೇಷನ್ ಲೆಸನ್ ನಂಬರ್ ಮೂವತ್ತ ಎರಡು. ಟೆಂಪೋನ ಮೆಟ್ರೋನೋಮ್ನ ಯೂಸ್ ಮಾಡ್ಕೊಂಡು ಯಾವ ಥರ ಪ್ಲೇ ಮಾಡೋದು ಅನ್ನೋದು. ಅದಾದಮೇಲೆ ಅದರ ಅದರ ಅಂಗವಾಗಿ ಅದನ್ನು ಟೂ ಫೋರ್ತ್ ರಿದಮ್ನ ಉಪಯೋಗಿಸ್ಕೊಂಡು ಮೊದಲನೇ ಸಾಂಗ್ ಹಲ್ಲೆಲೂಯ ಸ್ತುತಿ ಮಾಡಿರಿ ಅನ್ನೋ ಒಂದು ಸಾಂಗ್ನ ನಾವು ಕಲ್ತಿದ್ವಿ. ಅದು ಇ ಮೈನರಲ್ಲಿತ್ತು. ಅದು ಲೆಸನ್ ನಂಬರ್ ಮೂವತ್ತೆರಡು. ಇವತ್ತು ನಾವು ಲೆಸನ್ ನಂಬರ್ ಮೂವತ್ತ್ಮೂರು ಕಲಿತಾ ಇದ್ದೀವಿ, ಅದೇ Jaya koduva devarige. ಇದು ಡಿ ಮೇಜರಲ್ಲಿದೆ. ಸೊ ಅದರಿಂದ ಈ ಲೆಸನ್ಸ್ ಎಲ್ಲದನ್ನು ನೋಡಿಕೊಂಡು ನೀವು ಈ ವಿಡಿಯೋಗೆ ಬಂದರೆ ಇಲ್ಲಿ ವಿಡಿಯೋ ನಿಮಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಆ್ಯಂಡ್ ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ, ನೀವು ಹೊಸ ವಿಸಿಟರ್ ಆಗಿದ್ದರೆ ಆ್ಯಂಡ್ ನೀವು ಕೀಬೋರ್ಡ್ಗೆ ತುಂಬ ಬಿಗಿನರ್ಸ್ ಆಗಿ ನನಗೆ ಕೀಬೋರ್ಡ್ ಕಲ್ತ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ನಿಮಗಿದ್ರೆ ಆ್ಯಂಡ್ ನೀವು ಯಾವ ಇನ್ಸ್ಟಿಟ್ಯೂಷನ್ಗೂ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲೂ ನೀವು ಮನಿ ಸ್ಪೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಹತ್ರ ಕೀಬೋರ್ಡ್ ಇದ್ದರೆ ನನ್ನ ವೀಡಿಯೋಸ್ ನೋಡಿ ನೀವು ಕಲಿಯೋ ಥರ ನನ್ನ ಚಾನಲ್ನಲ್ಲಿ ಲೆಸನ್ ನಂಬರ್ ಒಂದರಿಂದ ಕೂಡ ಇವತ್ತಿನ ಲೆಸನ್ ನಂಬರ್ ಮೂವತ್ತ್ಮೂರುವರೆಗೂ ಕೂಡ ಎಲ್ಲ ವೀಡಿಯೋಸು ಇದ್ದಾವೆ. ಬಿಗಿನರ್ಸ್ ಲೆವೆಲ್ಗೋಸ್ಕರ ತುಂಬ ಈಸಿಯಾಗಿರೋ ಲೆಸನ್ಸ್ ಎಲ್ಲ ಇದ್ದಾವೆ. ಪ್ಲೇಲಿಸ್ಟ್ ಮಾಡಿದ್ದೀನಿ, ಒಂದು ಸಪ್ರೇಟ್ ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಲೆಸನ್ ನಂಬರ್ ಒಂದರಿಂದ ಕಂಟಿನ್ಯೂಯಸ್ ಆಗಿ ನಿಮಗೆಲ್ಲ ವೀಡಿಯೋಸು ಸಿಗುತ್ತೆ. ಒಂದು ವೇಳೆ ನೀವು ಆಲ್ರೆಡಿ ಕೀಬೋರ್ಡ್ ಸ್ವಲ್ಪ ನಿಮಗೆ ನಾಲೆಡ್ಜ್ ಇದ್ದರೆ ನಿಮಗೆ ಎಲ್ಲಿಂದ ಕಂಟಿನ್ಯೂ ಮಾಡೋದು ಸೂಕ್ತವಾಗಿ ಅನಿಸುತ್ತೋ ಅಲ್ಲಿಂದ ನೀವು ಆ ವೀಡಿಯೋಯಿಂದ ಸ್ಟಾರ್ಟ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಈ ವಿಡಿಯೋನ ಮುಂದುವರ್ಸೋಕ್ಕೆ ಮುಂಚೆ ಇನ್ನೊಂದು ಮಾತು, ಅದೇನೆಂದರೆ ನನ್ನ ಎಲ್ಲ ವೀಡಿಯೋಸ್ಗಳು ಸೀರೀಸಲ್ಲಿರೋದ್ರಿಂದ, ಅಂದರೆ ನಂಬರ್ಸ್ ವೈಸ್ ಸೀರೀಸಲ್ಲಿ ಎಲ್ಲ ಲೆಸನ್ಸು ಸೀರೀಸಲ್ಲಿರೋದ್ರಿಂದ ಒಂದು ವೀಡಿಯೋನ ನೀವು ನೋಡಿ ಅರ್ಥ ಮಾಡ್ಕೋಬೇಕಂದ್ರೆ ಏನು ಕಲಿತಾ ಇದ್ದೀರಾ ನೀವು ಆ ವಿಡಿಯೋದಲ್ಲಿ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಂದ್ರೆ ಅದರ ಹಿಂದಿನ ಎರಡು ಮೂರು ವೀಡಿಯೋಗಳನ್ನ ನೀವು ನೋಡಿದ್ರೆ ಆ ಪ್ರೆಸೆಂಟ್ ವೀಡಿಯೋ ಅರ್ಥ ಆಗುತ್ತೆ. ಯಾಕಂದರೆ ಆ ಎರಡು ಮೂರು ವೀಡಿಯೋಗಳ ಕಂಟಿನ್ಯೂಯೇಷನ್ನೇ ಎಲ್ಲ ವೀಡಿಯೋಸ್ ಇರುತ್ತೆ. ಆದ್ದರಿಂದ ನಿಮಗೆ ಈ ಲೆಸನ್ ನಂಬರ್ ಮೂವತ್ತ್ಮೂರು ಅರ್ಥ ಆಗಬೇಕಂದ್ರೆ ಲೆಸನ್ ನಂಬರ್ ಮೂವತ್ತು, ಮೂವತ್ತೊಂದು, ಮೂವತ್ತೆರಡು ನೋಡಿದ್ರೆ ಈ ಮೂವತ್ತ್ಮೂರು ಅರ್ಥ ಆಗುತ್ತೆ. ಸೊ ಸ ಸಿಂಪಲ್. ಹಾಗಾದರೆ ನೀವು ಯಾಕೆ ತಡ, ಎಲ್ಲದೂ ಕೂಡ ಒಂದೊಂದಾಗಿ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಈ ವಿಡಿಯೋಗೆ ಬರಬೇಕಂತ ನಿಮ್ಮನ್ನ ಕೇಳ್ತಾ ಇವತ್ತಿನ ಲೆಸನ್ ಸ್ಟಾರ್ಟ್ ಮಾಡೋಣ. Welcome back to lesson number thirty three, song number two in two fourth rhythm, Jaya koduva devarige. ನಾವು ಸ್ಟಾರ್ಟ್ ಮಾಡೋಣ. ಫಸ್ಟ್ ಲೈನ್, ಫಸ್ಟ್ ಪ್ಯಾರಾಗ್ರಾಫ್, ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸು ರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಸೊ ನೋಡಿ, ಜಯ ಅನ್ನೋ ಪದ ಉಚ್ಚಾರ ಮಾಡುವಾಗ ಕೆಳಗಡೆ ನಿಮಗೆ ಡಿ ಇದೆ. ಫಸ್ಟ್ ವರ್ಡ್ ಜಯ, ಜಯ ಅನ್ನೋ ತಕ್ಷಣ ನೀವು ಡಿ ಪ್ರೆಸ್ ಮಾಡಬೇಕು. ನೋಡಿ, ಜಯ ಕೊಡುವ ದೇವರಿಗೆ, ದೇವರಿಗೆ ಅನ್ನೋ ಕಡೆ ಬಿ ಮೈನರ್, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಕೋಟಿಗೆ ಡಿ ಮೇಜರ್, ಕೋಟಿ ಕೋಟಿ ಸ್ತೋತ್ರ, ಸ್ತೋತ್ರ ಅನ್ನೋ ಕಡೆ ಜಿ, ಮತ್ತು ಜೀವ ಅನ್ನೋ ಕಡೆ ಜಿ ಅನ್ನೋ ಪದ ಉಚ್ಚಾರ ಮಾಡುವಾಗ ನೀವು ಇ ಮೈನರ್ ಪ್ರೆಸ್ ಮಾಡಬೇಕು. ಜೀವ ನೀಡುವ ಯೇಸು ರಾಜನಿಗೆ ಅನ್ನೋ ಕಡೆ ಸಿ, ರಾಜನಿಗೆ ಎಂದೆಂದಿಗೂ ಸ್ತೋತ್ರಗೆ ಎಂದೆಂದು ಅನ್ನೋ ಕಡೆ ಇ, ಎಂದೆಂದಿಗೂ ಸ್ತೋತ್ರ ಅನ್ನೋ ಕಡೆ ಡಿ. ಸೊ ಈಗ ನೋಡಿ, ನಾವು ಪ್ಯಾಟರ್ನ್ನ ಉಪಯೋಗಿಸಿ ಇದನ್ನು ಈ ಈ ಫೋರ್ ಲೈನ್ಸ್ನ ನಾವು ಪ್ಲೇ ಮಾಡೋಣ. So let us go. So already ನಿಮಗೆ ಪ್ಯಾಟ್ರನಲ್ಲಿ ಗೊತ್ತಿರ್ತಲ್ವ ಯಾವ ಥರ ಲೆಫ್ಟ್ ಹ್ಯಾಂಡಲ್ಲಿ ಎಲ್ಲಿ ಉಪಯೋಗಿಸ್ಬೇಕು, ರೈಟ್ ಹ್ಯಾಂಡು ಮತ್ತು ಫಿಂಗರ್ಸ್ ಯಾವ ಥರ ಅನ್ನೋದು ಲೆಸನ್ ನಂಬರ್ ಮೂವತ್ತು ಮೂವತ್ತೊಂದರಲ್ಲಿದೆ. ಅದನ್ನು ನೋಡಿದ್ರೆ ನಿಮಗೆ ಇವು ಅರ್ಥ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಸೊ ಸಾಂಗ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನೀವು ಕಾರ್ಡನ್ನು ಸ್ಟಾರ್ಟ್ ಮಾಡಿರಬೇಕು, I mean ಪ್ಯಾಟ್ರನ್ನ ಸ್ಟಾರ್ಟ್ ಮಾಡಿರಬೇಕು. ಸೊ ನೋಡಿ, ಸ್ಟಾರ್ಟ್. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಅಷ್ಟೇ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಈ ತಾಳಕ್ಕೆ ತಕ್ಕಾಗೆ ಒನ್ ಟೂ ತ್ರೀ ಫೋರ್ ಈ ಥರ ಸ್ಲೋ ಆಗಿ ಪ್ರೆಸ್ ಮಾಡ್ತಾ ತಾಳಕ್ಕೆ ತಕ್ಕಾಗೆ ಸ್ಟಾರ್ಟ್ ಮಾಡಬೇಕು. ನೋಡಿದ್ರಲ್ವಾ, ತುಂಬ ಸಿಂಪಲ್. ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಿದ್ರೆ ನಿಮ್ಗೆ ಬರುತ್ತೆ. ಸೊ ಈಗ ಕೋರಸ್ನ ನೋಡೋಣ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಇದು ತುಂಬ simple, same D major without pattern ನೋಡಿ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ. ಹಲ್ಲೆಲೂಯ ಅನ್ನೋ ಕಡೆ ಹಾ ಅನ್ನೋ ಪದ ಉಚ್ಚಾರ ಮಾಡುವ ತಕ್ಷಣ ನೀವು ಡಿ ಮೇಜರ್ನ ಪ್ರೆಸ್ ಮಾಡಬೇಕು. ಸೊ ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಅನ್ನೋ ಕಡೆ ಎ, ಆನಂದ ಧ್ವನಿಯಿಂದ ಹೊಗಳುವೆ, ಹೋ ಅನ್ನೋ ಪದ ಉಚ್ಚಾರ ಮಾಡುವಾಗ ಡಿ, ಹೊಗಳುವೆ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಈಗ ಪ್ಯಾಟ್ರನ್ನಲ್ಲಿ ಸೊ ಆ ಕೋರಸ್ನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಪ್ಯಾಟ್ರನ್ನ ಸ್ಟಾರ್ಟ್ ಮಾಡಿ. Okay, let us go. ಹಲ್ ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಾಡುವೆ ಅನ್ನೋದು ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ ಇದೆಯಲ್ಲ, ಆ ಹಾಡುವೆ ಅನ್ನೋ ಪದ ಉಚ್ಚಾರ ಆದಮೇಲೆ ನೀವು ಜಿ ಪ್ರೆಸ್ ಮಾಡಬೇಕು. ನೋಡಿ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ. ಈಗ ನಾವು ಪ್ಯಾಟ್ರನ್ ಉಪಯೋಗಿಸ್ಕೊಂಡು ಸ್ಟಾರ್ಟಿಂಗಿಂದ starting two lines sorry starting four lines ಮತ್ತು ಕೋರಸನ್ನು ಪ್ರಾಕ್ಟೀಸ್ ಮಾಡೋಣ. So let us start. So song start ಆಗಕ್ಕೆ ಮುಂಚೆನೇ ಯಥಾವಿಧಿಯಾಗಿ ನೀವು ಪ್ಯಾಟ್ರನ್ನ ಶುರು ಮಾಡಿ. ಈ ಥರ ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಒಂದೊಂದೇ ಒಂದೊಂದೇ ಲೈನನ್ನು ನಾವು ಪ್ರಾಕ್ಟೀಸ್ ಮಾಡೋಣ. Jaya koduva ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹ್ಮ್ ಹ್ಮ್ ಹಾ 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 ಸಿಂಪಲ್, ಯಾವುದೇ ಬೀಟು ಕೂಡ ಅವಶ್ಯಕತೆ ಇಲ್ಲ. ಇದೇ ಥರ ನೀವು ಜಸ್ಟ್ ಪ್ಲೇ ಮಾಡಿ ನೋಡಿ, ನಿಮಗೆ ನಿಮಗೆ ಗೊತ್ತಾಗುತ್ತೆ ಅದರ ಬ್ಯೂಟಿ, ಅದರ ಮೆಲೋಡಿ ಏನು ಅನ್ನೋದು. ನೀವು ಅದನ್ನು ಫೀಲ್ ಆಗ್ತೀರಿ. ನೋಡಿದ್ರಲ್ವ, ತುಂಬ ಚೆನ್ನಾಗಿದೆ. ಈಗ ನಾವು ವರ್ಸ್ ಒನ್ಗೆ ಹೋಗೋಣ. ಈ ವರ್ಸ್ ಒನ್ನಲ್ಲಿ ನೀತಿಯ ಹಸ್ತದಿ ಸಹಿಸಿ ನಡೆಸುವ ಅನ್ನೋದು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದು ಯಾವ ಥರ ಅನ್ನೋದು ನೋಡೋಣ. ಸೊ ಈಗ ನೀತಿಯ ಹಸ್ತದಿ ಸಹಿಸಿ ನಡೆಸುವ, ಕರ್ತನೆ ನನ್ನ ಬಲವು ಹೆದರೇನು ಎಂದಿಗೂ, ಇದು ಯಾವ ಥರ ನೋಡೋಣ. ಸೊ ನೀತಿಯ ಅನ್ನೋ ಪದ ಉಚ್ಚಾರ ಮಾಡುವಾಗ ನೀ ಅನ್ನೋ ಪದ ನೀವು ಉಚ್ಚಾರ ಮಾಡಿದ ತಕ್ಷಣ ಡಿ ಮೇಜರ್ನ ಪ್ರೆಸ್ ಮಾಡಬೇಕು. ನೋಡಿ, ನೀತಿಯ ಹಸ್ತದಿ, ದಿ ಅನ್ನೋ ಪದ, ಆ ಪದದ ಕೊನೆಯಲ್ಲಿ ಜಿ ಮೇಜರ್. ನೀತಿಯ ಹಸ್ತದಿ, ಸಹಿಸಿ ಅನ್ನೋ ಕಡೆ ಸಹಿಸಿ ನಡೆಸುವ ಅನ್ನೋ ಕಡೆ ಮತ್ತೆ ಆ ಪದದ ಕೊನೆಯಲ್ಲಿ ಡಿ. ನೀತಿಯ ಹಸ್ತದಿ ಸಹಿಸಿ ನಡೆಸುವ, ಕರ್ತನೆ ಅನ್ನೋ ಕಡೆ ಬಿ ಮೈನರ್. ನೋಡಿ, ಕರ್ತನೆ ನನ್ನ ಬಲವು ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಎಫ್ ಶಾರ್ಪ್ ಮೈನರ್. ನೋಡಿ, ಬಲವು. ಸೊ ನೋಡಿ, ಕರ್ತನೆ ನನ್ನ ಬಲವು, ಹೆದರೇನು ಅನ್ನೋ ಕಡೆ ಎ, ಹೆದರೇನು ಎಂದಿಗೂ, ಕರ್ತನೆ ನನ್ನ ಬಲವು, ಹೆದರೇನು ಎಂದಿಗೂ. ಮತ್ತೆ ಹಲ್ಲೆಲೂಯ ಬರುತ್ತೆ, ಹಲ್ಲೆಲೂಯ ಹಲ್ಲೆಲೂಯ ಆ ಥರ. ಸೊ ಈಗ ಇದನ್ನು ಈ ನೀತಿಯ ಹಸ್ತದಿ ಈಗ ಪ್ಯಾಟರ್ನಲ್ಲಿ ಸ್ಟಾರ್ಟ್ ಮಾಡೋಣ. ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ, ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ, ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ. ಸಿಂಪಲ್. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂತು. ಸೊ ಇಲ್ಲಿ ಈ ಎರಡನೇ ಲೈನಲ್ಲಿ ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಆಗ್ಬೋದು ನೋಡಿ. ಕರ್ತನೆ ನನ್ನ ಬಲವು ಅನ್ನೋ ಕಡೆ, ಕರ್ತನೆ ಅನ್ನೋ ಕಡೆ ಬಿ ಮೈನರ್, ಕರ್ತ ಕರ್ತನೆ ನನ್ನ ಬಲವು ಅನ್ನೋ ಕಡೆ ಎಫ್ ಶಾರ್ಪ್ ಮೈನರ್. ಬಲವು ಅನ್ನೋ ಪದ ಉಚ್ಚಾರ ಮಾಡಿದ ತಕ್ಷಣ ಎಫ್ ಶಾರ್ಪ್ ಮೈನರ್. ಬಲವು ಹೆದರೇನು ಅನ್ನೋ ಕಡೆ, ಎದರೇನು ಅನ್ನೋ ಕಡೆ ಎ ಮೇಜರ್, ಹೆದರೇನು ಎಂದಿಗೂ ಡಿ. ಸೊ ಅಷ್ಟೇ. ಇಲ್ಲಿ ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಎಫ್ ಶಾರ್ಪ್ ಮೈನರ್, ಎ ಮತ್ತು ಡಿ ಒಂದೇ ಥರ ಇರೋದ್ರಿಂದ, ಎಲ್ಲ ಒಂದೇ ಕಡೆ ಇರೋದ್ರಿಂದ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅದನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ನೋಡಿದ್ರಲ್ಲ, ಈ ಥರ ನೀವು ಡಿವೈಡ್ ಡಿವೈಡ್ ಮಾಡಿ ಸ್ಟಾರ್ಟಿಂಗ್ನ ಪ್ಲೇ ಮಾಡಿ. ಆಮೇಲೆ ಈಗ ನಾವು ಸಾಂಗ್ನ ಕಂಪ್ಲೀಟಾಗಿ ಒಟ್ಟಾಗಿ ಸೇರಿಸಿ ಈಗ ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗ್ ಲೈನು ಮತ್ತು ಕೋರಸ್ಸು ಮತ್ತು ವರ್ಸ್ ಒನ್ನು ಇವೆಲ್ಲದನ್ನು ಕೂಡ ನಾನು ಪ್ಯಾಟರ್ನಲ್ಲಿ ಈಗ ಪ್ಲೇ ಮಾಡ್ತೀನಿ ನೋಡಿ. ಸೇಮ್ ಇವಾಗ ನಿಮ್ಮ ನಿಮ್ಮ ಪ್ರಾಕ್ಟೀಸ್ ಮುಗಿದ ನಂತರ ನಿಮ್ಮ ಟೋಟಲ್ ಔಟ್ಪುಟ್ ನೋಡಿ. ಆ ಥರ ಸಾಂಗನ್ನು ನೀವು ಕೇಳಿಸುವಾಗ, ನೀವು ಕೇಳಿಸ್ಕೊಳ್ಳುವಾಗ, ಇಲ್ಲ ಬೇರೆಯವ್ರು ಕೇಳಿಸ್ಕೊಳ್ಳುವಾಗ ನೀವು ಪ್ಲೇ ಮಾಡೋದನ್ನು ಇದೇ ಥರ ಬರಬೇಕು. ಆಗ ನೀವು ಸಕ್ಸಸ್ಫುಲ್ಲಾಗಿ ಈ ಲೆಸನ್ನ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅರ್ಥ. So let us start. Song start ಆಗಕ್ಕೆ ಮುಂಚೆನೇ ಪ್ಯಾಟರ್ನ್ನ ಪ್ಲೇ ಮಾಡಬೇಕು. Jaya koduva devarige ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯ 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 ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ನೀತಿಯ ಹಸ್ತದಿ, ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ, ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ? ಸಿಂಪಲ್. ನೀವು ಕೂಡ ಪ್ರಯತ್ನ ಪಡಿ. ಇದೇ ಥರ ನಾನು ಯಾವ ಥರ ನಿಮಗೆ ಲೈನ್ ಬೈ ಲೈನ್ ತೋರಿಸಿದ್ನೋ ಅದೇ ಥರ ಪ್ರಯತ್ನ ಪಡಿ, ನಿಮಗೆ ಅತಿ ಶೀಘ್ರದಲ್ಲೇ ಬರುತ್ತೆ. ಕೆಲವ್ರಿಗೆ ಬೇಗ ಬರ್ಬೋದು, ಕೆಲವ್ರು ಲೇಟಾಗಿ ಬರ್ಬೋದು, ಆದರೆ ನೀವು ಟ್ರೈ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಈಗ ನಾವು ಈ ಸಾಂಗ್ನ ರಿದಮಲ್ಲಿ ಯಾವ ಥರ ಪ್ರಾಕ್ಟೀಸ್ ಮಾಡೋದು, ಪ್ಲೇ ಮಾಡೋದು ನೋಡೋಣ. ಸೊ ಇದಕ್ಕಾಗಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ರಿದಮ್ ಬಂದು ನೋಡಿ, ಯಮಹ ಕೀಬೋರ್ಡಲ್ಲಿ ಝೀರೋ ತರ್ಟಿ ಏಯ್ಟ್. ನನ್ನ ಕೀಬೋರ್ಡ್ ಅಂದರೆ ನಂದು Yamaha P S R E three sixty three keyboard, ನನ್ನರಲ್ಲಿ zero thirty eight ಇದೆ. ಯು ಎಸ್ ಪಾಪ್ ಇದರ ಹೆಸರು, ಹಿ ಯು ಎಸ್ ಹಿಪ್ ಹಾಪ್. ನಿಮ್ಮದು ಯಮಹ ಕೀಬೋರ್ಡ್ ಆಗಿದ್ದರೆ ಇದು ಯು ಎಸ್ ಹಿಪ್ ಹಾಪ್ ಅನ್ನೋ ರಿದಮ್ ಇದ್ದೇ ಇರುತ್ತೆ, ಆದರೆ ನಂಬರ್ ಚೇಂಜ್ ಇರ್ಬೋದು. ಅದನ್ನು ನೋಡಿ ನೀವು ಅದನ್ನು ಅಬ್ಸರ್ವ್ ಮಾಡಿ. ಇಲ್ಲಿ ಸ್ಟೈಲ್ ಅಂತ ಪ್ರೆಸ್ ಮಾಡಿ ನೀವು ಅಲ್ಲಿ ಹಿಪ್ ಹಾಪ್ ಬರೋ ತನಕ, ಯು ಎಸ್ ಹಿಪ್ ಹಾಪ್ ಅಂತ ಬರೋ ತನಕನೂ ನೀವು ಪ್ರೆಸ್ ಮಾಡ್ತಾನೆ ಇರಿ. ಆವಾಗ ನಿಮಗೆ ಅದು ಕಾಣಿಸ್ಕೊಳ್ಳುತ್ತೆ ಯು ಎಸ್ ಹಿಪ್ ಹಾಪ್ ಅನ್ನೋದು. ಇಲ್ಲ ಅದೇ ಥರ ಸಿಮಿಲರ್ ಆಗಿ ಯಾವುದಾದ್ರು ಇದ್ದರೂ, ಒಂದು ವೇಳೆ ನಿಮ್ಮದು ಯಮಹ ಅಲ್ಲ ಅಂದರೆ ಅದೇ ಥರ ಸಿಮಿಲರ್ ಆಗಿರೋ ಬೀಟನ್ನು ಕೂಡ ನೀವು ಇಟ್ಕೊಂಡು ಟ್ರೈ ಮಾಡ್ಬೋದು. ನೋಡಿ, ಇದು ಹಂಡ್ರೆಡ್ ಟೆಂಪೋ ನೋಡಿದ್ರಲ್ಲ. ಸೊ ಈಗ ಸ್ಟಾರ್ಟ್ ಮಾಡೋಣ. So first style zero thirty eight, tempo hundred. So ರಿದಮ್ನ start. So let us start. Song start ಆಗಕ್ಕೆ ಮುಂಚೆನೇ ರಿದಮ್ನ ಸ್ಟಾರ್ಟ್ ಮಾಡಬೇಕು. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ, ಜೀವ ನೀಡುವ ಯೇಸುರಾಜನಿಗೆ ಎಂದೆಂದಿಗೂ ಸ್ತೋತ್ರ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ನೀತಿಯ ಹಸ್ತದಿ ಸಹಿಸಿ ನಡೆಸುವ, ನೀತಿಯ ಹಸ್ತದಿ ಸಹಿಸಿ ನಡೆಸುವ ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಕರ್ತನೇ ನನ್ನ ಬಲವು, ಹೆದರೇನು ಎಂದಿಗೂ. ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ, ಹಲ್ಲೆಲೂಯ ಹಲ್ಲೆಲೂಯ ಹಾಡುವೆ, ಆನಂದ ಧ್ವನಿಯಿಂದ ಹೊಗಳುವೆ. ವಾವ್, ನೋಡಿದ್ರಲ್ಲ? ಸೊ ಇದೇ ಥರ ನೀವು ಕೂಡ ಟ್ರೈ ಮಾಡಿ, ಬೀಟ್ಸ್ ಇಟ್ಕೊಂಡು ನೀವು ಯಾವ ಥರನಾದರೂ ಪ್ರಯತ್ನ ಪಡ್ಬೋದು. ಇಲ್ಲ ಬೀಟ್ಸ್ ಇಟ್ಕೊಂಡಾದರೂ ಟ್ರೈ ಮಾಡಿ, ಬೀಟ್ಸ್ ಇಲ್ದಲೇನಾದರೂ ಟ್ರೈ ಮಾಡಿ. ಒಟ್ಟಲ್ಲಿ ಈ ಪ್ಯಾಟ್ರನ್ನ ತಾಳಬದ್ಧವಾಗಿ ನೀವು ಪ್ರಾಕ್ಟೀಸ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವು ಇದನ್ನು ಲೈಕ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯಗಳೇನಾರಿದ್ದರೆ ನೀವು ಕಮೆಂಟ್ಸಲ್ಲಿ ನನಗೆ ಮೆನ್ಷನ್ ಮಾಡಿ. ಮತ್ತು ನಿಮಗೇನಾದ್ರು ಕ್ವಶನ್ಸ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನಿಮಗೆ ಕಮೆಂಟ್ಸನ್ನು ನಿಮ್ಮ ಕಮೆಂಟ್ಸ್ನ ಓದಿ ಆ್ಯಸ್ ಸೂನ್ ಆ್ಯಸ್ ನೀವು ಮಾಡಿದ ತಕ್ಷಣ ನಾನು ಓದಿ ಅದಕ್ಕೆ ನಾನು ರೆಸ್ಪಾಂಡ್ ಮಾಡ್ತೀನಿ. ಆ್ಯಂಡ್ ಈ ಲೆಸನ್ನ ಅತಿ ಬೇಗನೆ ಕಲಿಬೇಕಂದ್ರೆ ನಿಮಗೆ ಯಥಾವಿಧಿಯಾಗಿ ಕೆಲವೇ ಕೆಲವು ಟಿಪ್ಸ್ ಹೇಳ್ತೀನಿ. ಅದು ಮೊದಲನೇದಾಗಿ ಏನಂದರೆ, ಸಾಂಗ್ನ ಚೆನ್ನಾಗಿ ಕಲ್ತಿರಿ. ಅಬ್ವಿಯಸ್ಲಿ ಇದು ತುಂಬ ಓಲ್ಡ್ ಸಾಂಗ್ ಆಗಿರೋದ್ರಿಂದ ಎಲ್ಲರಿಗೂ ಗೊತ್ತಿರೋದ್ರಿಂದ ಚೆನ್ನಾಗಿ ಗೊತ್ತೇ ಇರುತ್ತೆ. ಆದರೂ ಕೂಡ ರಾಗ ಒಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾನು ಅಷ್ಟು ಪ್ರೊಫೆಷನಲ್ ಸಿಂಗರ್ ಅಲ್ಲ, ಆದ್ದರಿಂದ ನನ್ನ ರಾಗ ಆ ಕಡೆ ಸ್ವಲ್ಪ ಮೇಲೆ ಕೆಳಗಡೆ ಆಗ್ಬೋದು. ಬಟ್ ನೀವು ಚೆನ್ನಾಗಿ ನೀವು ಟ್ರೈ ಟ್ರೈ ಮಾಡಿ, ನಿಮಗೆ ಅದು ಆವಾಗ ಸಾಂಗು ಮತ್ತು ಕಾರ್ಡು ಎರಡು ಸಿಂಕ್ ಆಗುತ್ತೆ. ಸೆಕೆಂಡ್ ಟಿಪ್ಸ್ ಬಂದು ನಾನು ನಿಮ್ಗೆ ಹೇಳೋದೇನೆಂದರೆ, ಕಾರ್ಡ್ಸ್ನ ಚೆನ್ನಾಗಿ ಕಲ್ತಿರಬೇಕು, ಅದು ತುಂಬ ಮುಖ್ಯ. ನೋಡಿ, ಇದರಲ್ಲಿ ಈ ಜಯ ಕೊಡುವ ದೇವರಿಗೆ ಹಾಡಲ್ಲಿ ಎರಡನೇದು ವರ್ಸು ಒನ್ನಲ್ಲಿ ನಿಮಗೆ ಬಿ ಮೈನರ್ ಜಾಸ್ತಿ ಬರುತ್ತೆ. ನೋಡಿ, B minor, F sharp minor ಮತ್ತು ಅಲ್ಲೇ ಇಮ್ಮಿಡಿಯೇಟಾಗಿ ಎ ಬರುತ್ತೆ. ಸೊ ಶಾರ್ಪ್ ಮೇಜರ್ ಮತ್ತು ಶಾರ್ಪ್ ಮೈನರ್ ಕಾರ್ಡ್ಸು ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ, ಅದನ್ನು ನೋಡಿ. ನಿಮಗೆ ಅದು ಕೂಡ ಈ ಎಫ್ ಶಾರ್ಪ್ ಮೈನರ್ ಇದೆಲ್ಲ ಪ್ಲೇ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಆದ್ದರಿಂದ ಕಾರ್ಡ್ಸು ಚೆನ್ನಾಗಿ ಗೊತ್ತಿರಬೇಕು. ಕಾರ್ಡ್ಸ್ ನಾಲೆಡ್ಜ್ ಇಲ್ಲ ಅಂದರೆ ಆದಷ್ಟು ಕಾರ್ಡ್ಸನ್ನು ಚೆನ್ನಾಗಿ ಮಾಸ್ಟರ್ ಮಾಡೋದಕ್ಕೆ ಪ್ರಯತ್ನನೇ ಪಡ್ತಾಯಿರಿ. ಕಾರ್ಡ್ಸ್ ಬಂದ್ರೇ ಮುಖ್ಯವಾಗಿ, ಕಾರ್ಡ್ಸ್ ಇಲ್ಲ ಅಂದರೆ ಇನ್ನೇನು ನೀವು ಮ್ಯೂಸಿಕಲ್ಲಿ ಏನು ಅಚೀವ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕಾರ್ಡ್ಸ್ನ ಕಲ್ತಿರಿ. ಮೂರನೇದು, ಸಾಂಗು ನಿಮ್ಮ ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳಿ. ನೋಟ್ಸನ್ನು ಮೇಂಟೈನ್ ಮಾಡಲೇಬೇಕು. ಯಾರೆಲ್ಲ ನೋಟ್ಸನ್ನ ಮೇಂಟೈನ್ ಮಾಡಲ್ವೋ, ಇಲ್ಲ ನೀವು ಏನು ಕಲ್ತಿದ್ದೀರೋ, ಮುಂದೆ ಏನು ಕಲಿತಿದ್ದೀರೋ ಏನು ಗೊತ್ತಿಲ್ಲದೆ ಒಂಥರ ಮ್ಯೂಸಿಕ್ ಕಲಿಕೆ ಎಲ್ಲ ಅಸ್ತವ್ಯಸ್ತವಾಗಿ ಇದು ಇದು ಹೋಗ್ಬಿಡುತ್ತೆ. ನಿಮಗೆ ಒಂದು ದಿವಸ ಡಿಮೋಟಿವೇಟ್ ಆಗುತ್ತೆ. ಆದ್ದರಿಂದ ನೋಟ್ಸನ್ನು ಒಂದು ಆರ್ಗನೈಸ್ಡ್ ಆಗಿ ನೀವೇನು ಕಲ್ತಿದ್ದೀರಾ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಆದ್ದರಿಂದ ನೋಟ್ಸನ್ನು ಮೇಂಟೈನ್ ಮಾಡಿ. ಈ ನೋಟ್ಸನ್ನ ಈ ಸಾಂಗಲ್ಲಿ ನೀವು ಸಾರಿ ನಿಮ್ಮ ನೋಟ್ಸಲ್ಲಿ ಈ ಸಾಂಗ್ನ ನೀವು ಬರ್ಕೊಂಡು ಅದನ್ನು ಡಿವೈಡ್ ಮಾಡಿಕೊಂಡು ದಿನಕ್ಕೆ ಒಂದೊಂದು, ದಿನಕ್ಕೆ ಎರಡು ಲೈನು ಎರಡು ಲೈನ್ ಥರ ನೀವು ಡಿವೈಡ್ ಮಾಡ್ಕೊಂಡು, ಇಲ್ಲ ಸ್ಟಾರ್ಟಿಂಗ್ ಲೈನ್ಸು ಕೋರಸ್ಸು ಈ ಥರನಾದ್ರು ಡಿವೈಡ್ ಮಾಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ನಾಲ್ಕನೇದು ರೆಗ್ಯುಲಾರಿಟಿ ಇನ್ ಪ್ರಾಕ್ಟೀಸ್. ಯಥಾವಿಧಿಯಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿ. ಡೈಲಿ ಅಟ್ಲೀಸ್ಟ್ ಈವನ್ ಒಂದು ಹಾಫ್ ಆನ್ ಅವರ್ ಪ್ರಾಕ್ಟೀಸ್ ಮಾಡಿದ್ರೂ ಪರವಾಗಿಲ್ಲ, ಡೈಲಿ ಪ್ರಾಕ್ಟೀಸ್ ಮಾಡಿ ನಿಮಗೆ ಬರುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಆಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ನಾನು ಯಾವ ಥರ ಅಲ್ಲ, ನನಗಿನ್ನ ತುಂಬ ಇನ್ನೂ ಚೆನ್ನಾಗಿ ನೀವು ಪ್ಲೇ ಮಾಡ್ತೀರಾ. ಸೊ ಇದೇ ಥರ ನೀವು ರಿದಮ್ನ ಯೂಸ್ ಮಾಡಿಕೊಂಡು ಇದೇ ಥರ ನೀವು ಸಾಂಗ್ನ ಪ್ಲೇ ಮಾಡ್ತಾ ನಿಮ್ಮ ಸಭೆಯಲ್ಲಿ ನೀವು ಇದಕ್ಕೆ ವರ್ಷಿಪ್ನ ಲೀಡ್ ಮಾಡ್ಬೋದು. ಅವ್ರನ್ನ ನೀವು ಆಡ್ತಾ ನೀವು ಪ್ಲೇ ಮಾಡ್ತಾ, ಇಲ್ಲ ನಿಮಗೆ ಆಡೋಕ್ಕೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನೀವು ಕಾರ್ಡ್ಸನ್ನೇ ಪ್ಲೇ ಮಾಡಿ ಬೇರೆಯವ್ರನ್ನ ಆಡಿಸ್ತಾ, ಅವ್ರನ್ನ ಮುಂದೆ ಇರೋರನ್ನ ಅವರನ್ನು ಆಡೋ ಥರ ಎಂಕರೇಜ್ ಮಾಡಿ ಕ್ಲ್ಯಾಪ್ಸ್ ಹೊಡೀತಾ ನೀವು ವರ್ಷಿಪ್ನ ಲೀಡ್ ಮಾಡ್ಬೋದು. ಸಿಂಪಲ್ ಅಲ್ವಾ? So thank you so much. ಈ ವಿಡಿಯೋನ ಎಲ್ಲರಿಗೂ ರೀಚ್ ಆಗೋ ಥರ ಶೇರ್ ಮಾಡಿ. ನೀವೆಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ಸ್ ಮಾಡ್ತಿರೋ ಆಗ ನನ್ನ ಚಾನಲ್ಲು ಅನೇಕರಿಗೆ ರೀಚ್ ಆಗುತ್ತೆ. ಅದರಿಂದ ನನಗೂ ಕೂಡ ಮೋಟಿವೇಶನ್ ಆಗಿರುತ್ತೆ. ಆ್ಯಂಡ್ ಕೊನೆಯದಾಗಿ ಯಾರಾದರೂ ನನ್ನನ್ನು ತುಂಬ ಜನ ನನಗೆ ಕಾಮೆಂಟ್ಸಲ್ಲಿ ನಂಬರ್ ಕೊಡಿ ಸರ್, ನಿಮ್ಮ ಹತ್ರ ಮಾತಾಡಬೇಕು, ಕ್ಲಾಸ್ ಇದೆಯಾ, ಕ್ಲಾಸ್ ತಗೊಳ್ತೀರಾ, ಇವೆಲ್ಲ ಕೇಳ್ತಾ ಇದ್ದಾರೆ. ವಿವರಗಳು ತಿಳ್ಕೊಬೇಕಂದ್ರೆ ಇನ್ಸ್ಟಾಗ್ರಾಮ್ ಇಲ್ಲಿದೆ. ಆ್ಯಂಡ್ ನನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೊಟ್ಟಿದ್ದೀನಿ. ಜಸ್ಟ್ ಅಲ್ಲೊಂದು ಮೆಸೇಜ್ ಮಾಡಿದ ತಕ್ಷಣ ನಾನು ನಿಮಗೆ ಫೋನ್ ನಂಬರ್ ನಿಮಗೆ ಬೇಕಂದ್ರೂ ನಾನು ಫೋನ್ ನಂಬರ್ ಶೇರ್ ಮಾಡ್ತೀನಿ, ನಾವು ಮಾತಾಡ್ಬೋದು. ಸೊ that's all. ಮತ್ತು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ ಮೂಲಕ ನಿಮ್ಮ ಜೊತೆ ಬರ್ತೀನಿ. ಟೂ ಫೋರ್ತ್ ರಿದಮಲ್ಲಿ ಇನ್ನೂ ನಾವು ತುಂಬ ಸಾಂಗ್ಸ್ ಕಲಿಯೋಣ, ಅದಾದಮೇಲೆ ಹಂಗೆ ನಾವು ಮುಂದುವರ್ಕೊಂಡು ಹೋಗೋಣ. So thank you so much ನಿಮ್ಮೆಲ್ಲರ ಎಂಕರೇಜ್ಗೂ, ಮತ್ತು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. Thank you.